ಅದೆಲ್ಲ ನೆನೆಸ್ಕೊಂಡಾಗ ಮುಸಲ್ಮಾನರದು ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಅವರು ದೇವರ ಇದನ್ನೇ ಕಲ್ಪಿಸಬಾರ್ದು, ಆ ಮೂರ್ತಿಯನ್ನೇ ಇಟ್ಕೊಂಡು ದುಡ್ಡು ಮಾಡ್ತಿದ್ರು, ದುರುಪಯೋಗ ಮಾಡ್ತಿದ್ರು. ಯಾರೇ ಎಷ್ಟೇ ಸೈಂಟಿಸ್ಟ್ ಆಗ್ಲಿ ಆ ಕಂಡಿಡಿಯೋಷ್ಟೊತ್ತಿಗೆ ಮುದುಕಾಗ್ತಾನೆ, ಪೂಜೆ ಮಾಡೋಕ್ಕೆ ಏಕಾಗ್ರತೆ ಬರಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಒಂದು ಆಕಾರ ಕೊಡೋಣ ಮನುಷ್ಯನ ಆಕೃತಿಯಲ್ಲಿ ದೇವರನ್ನ. ನಾನು ಹಾಡಕ್ ಪ್ರಯತ್ನ ಪಟ್ಟೆ, ಏ ವಾಯ್ಸ್ ನನಗೆ ಇಷ್ಟ ಆಗ್ಲಿಲ್ಲ. ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜೆ ನಿಷೇಧ, ಆಕಾರ ಕೊಡಬಾರ್ದು ದೇವರಿಗೆ.
ಜಪ ತಪ ವ್ರತದಲ್ಲಿ ಅವನಿಲ್ಲ, ಮಣ್ಣ ಕಣ ಕಣದಲ್ಲೂ.
ಆ ವಿಗ್ರಹದಲ್ಲಿ ಒಂದು ದೇವರನ್ನ ನಾವೇ ಸೃಷ್ಟಿಸಿ ಕಲ್ಪಿಸಿ ಅದು ನಮಗೆ ಆಶೀರ್ವಾದ ಮಾಡೋ ಥರ ನಾವು ಮಾಡಿ ಅದರ ನಂಬಿಕೆಯಲ್ಲಿ ಆ ನಂಬಿಕೆಯಲ್ಲಿ ನಾವು ಬದುಕ್ತೀವಿ. ತಪಸ್ಸಿಗೆ ಕೂತಾಗ ನಾನಾ ಯೋಚನೆಗಳು ಬರ್ತವೆ. ಒಂದು ಚಂದದ ಹುಡುಗಿ ಬರ್ಬೋದು, ಸಾಲಗಾರರು ಬರ್ಬೋದು, ಆಮೇಲೆ ಇನ್ಯಾವುದೋ ದುಃಖದ ವಿಚಾರ ಬರ್ಬೋದು, ಏನೇನೋ ವಿಚಾರಗಳು ಬರ್ತವೆ.
ಹ್ಮ್
ಏಕಾಗ್ರತೆ ಮಾಡಬೇಕಾದ್ರೆ ಏನು ಮಾಡೋದು? ಅದಕ್ಕೆ ಒಂದು ಆಕೃತಿ ಬೇಕು, ಒಂದು ಒಂದು ರೂಪ.
ಒಂದು ವಸ್ತು ಬೇಕು.
ನನ್ನ ಕಷ್ಟ ಹೇಳ್ಬೇಕಾದ್ರೆ ನಾನು ಯಾರ ಹತ್ರ ಹೇಳ್ಕೊಳ್ಳೋದು? ಎದುರುಗಡೆ ಒಬ್ಬ ವ್ಯಕ್ತಿ ಬೇಕಲ್ಲ. ಆ ವ್ಯಕ್ತಿಗೆ ಒಂದು ರೂಪ ಆಕೃತಿ ಆದಾಗ ಅವನ ಮನುಷ್ಯ ಇರ್ತಾನೆ. ಅವನ ಧೈರ್ಯ ಹೇಳ್ಬೇಕಾದ್ರೆ ಆ ಮೂರ್ತಿಯಲ್ಲಿ ಈ ಥರ ಒಂದು ಅಭಯ, ಅಭಯ ಹಸ್ತ, ಅವನು ನಮಗೆ ಅಭಯ ಕೊಡ್ತಾ ಇದ್ದಾನೆ ಅಂತ.
ಹ್ಮ್
ಬಟ್ ಬ ನನ್ನ ಥರನೇ ಅವನು ಎರಡು ಕೈ ಅನ್ನಾದರೆ ಏನು ಇದು ಪ್ರಯೋಜನ? ಅವನಿಗೆ ನಾಲ್ಕು ಕೈ ಕೊಟ್ಟಾಗ ಅದೊಂದು ವಿಶೇಷ ಇದು ಅಂತ, ಹಾಂ, ಹೆಚ್ಚು ಶಕ್ತಿವಂತ, ನನಗಿಂತ ಹೆಚ್ಚು ಶಕ್ತಿವಂತ.
ಹೆಚ್ಚು ಶಕ್ತಿವಂತ.
ಒಂದೇ ತಲೆ ಬೇಡ, ಎರಡು ತಲೆ, ಮೂರು ತಲೆ, ನಾಲ್ಕು ತಲೆ, ಆರು ತಲೆ ಷಣ್ಮುಗ, ಈ ಥರ ಇದು ಮಾಡಿದಾಗ ಆ ಪವರ್ಫುಲ್ಲು ಒಂದು ಫೀಲ್ ಬರುತ್ತೆ ನಮಗೆ.
ಹ್ಮ್
ಆಗ ಅವನಿಗೆ ಸರೆಂಡರ್ ಆದಾಗ, ಆ ಒಂದು ಪ್ರತಿಮೆಗೆ ಸರೆಂಡರ್ ಆದಾಗ ನಮ್ಮೊಳಗಡೆ ಒಂದು ಧೈರ್ಯ ಬರುತ್ತೆ. ಆ ಧೈರ್ಯವೇ ದೇವರು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ದೇವರು ಅನ್ನೋದು ನಮ್ಮೊಳಗಡೆನೇ ಇದೆ ಒಂದು ಪವರು. ಆ ಪವರ್ನ ನಾವು ಚಾರ್ಜ್ ಮಾಡಬೇಕು. ಆ ಚಾರ್ಜ್ ಮಾಡೋದು ಆ ಒಂದು ವಿಗ್ರಹ ಪೂಜೆಯಿಂದ.
ಧ್ಯಾನ, ಪೂಜೆ,
ಹಾಂ, ಅದೆಲ್ಲ ನೆನೆಸ್ಕೊಂಡಾಗ ಮುಸಲ್ಮಾನರದು ನಮಗೆ ಆಶ್ಚರ್ಯ ಅನಿಸುತ್ತೆ. ಅವರು ಆ ದೇವರ ಇದನ್ನೇ ಕಲ್ಪಿಸಬಾರ್ದು, ದೇವರು ನಿರಾಕಾರ, ದೇವರು ನಿರ್ಗುಣ, ಆಕಾರ ದೇವರಿಗೆ ಆಕಾರ ಕೊಡಬಾರ್ದು ದೇವರಿಗೆ ಅನ್ನೋದನ್ನು ಅಲ್ಲಿ ಪೈಗಂಬರ್ರವರಿಗೆ ಆದೇಶ ಮಾಡಿದ್ದಾರೆ.
ಆಕಾರವೇ ಇಲ್ಲ.
ಯಾಕೆ ಆದೇಶ ಮಾಡಿದರು ಅಂದರೆ, ನೀವು ಕುರಾನ್ ಓದ್ಬೋದು. ಕುರಾನ್ ಓದಿದ್ದಾಗ ನಿಮ್ಗೆ ಗೊತ್ತಾಗುತ್ತೆ, ಹಿಂದೆ ಅಲ್ಲಿ ಮೂರ್ತಿ ಪೂಜೆ ಇತ್ತು ಅರೇಬಿಯಾದಲ್ಲಿ, ಮೂರ್ತಿ ಪೂಜೆ ಇತ್ತು.
ಇತ್ತು.
ಇಲ್ಲಿ ಹೇಗೆ ಮೂರ್ತಿ ಪೂಜೆ ಈಗ ಇದೆಯೋ ಆ ಥರ ಆರನೇ ಶತಮಾನದವರೆಗೆ ಮೂರ್ತಿ ಪೂಜೆ ಇತ್ತು. ಆ ಮೂರ್ತಿಯನ್ನು ಇಟ್ಕೊಂಡು ದುಡ್ಡು ಮಾಡ್ತಿದ್ರು, ದುರುಪಯೋಗ ಮಾಡ್ತಿದ್ರು. ಅದಕ್ಕೆ ಅವರು ರೆಬೆಲ್ ಆಗಿ, ಆ್ಯಕ್ಚುಲಿ ಮೊಹಮ್ಮದ್ ಪೈಗಂಬರ್ ಪೈಗಂಬರ ಪ್ರವಾದಿ ಒಬ್ಬರು ಕ್ರಾಂತಿಕಾರಿ, ಒಬ್ಬ ಕ್ರಾಂತಿ ಪುರುಷ. ಅವ್ರು ರೆಬೆಲ್ ಆಗಿ ಅದನ್ನೆಲ್ಲ ಕಟ್ ಮಾಡಿದ್ರು. ಯಾರು ಮೂರ್ತಿ ಪೂಜೆ ಮಾಡಬಾರ್ದು, ನೀವು ಅದನ್ನು ದೇವ್ರನ್ನ ಮಿಸ್ಯೂಸ್ ಮಾಡ್ತಾ ಇದ್ದೀರಾ, ದೇವ್ರ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ, ನೀವು ದೇವರ ವಿಗ್ರಹ ಇಟ್ಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ. ವಿಗ್ರಹವೇ ಇರಬಾರ್ದು, ದೇವರಿಗೆ ಆಕಾರ ಕೊಡಬೇಡಿ, ಆಕಾರವಿಲ್ಲದೆ ಪೂಜೆ ಮಾಡಿ ಆಗಲೇ ನಿಮಗೆ ಏಕಾಗ್ರತೆ ಬರೋದು ಅಂತ ಅವರು ಒಂದು ಆದೇಶ ತಂದ ಮೇಲೆ ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜೆ ನಿಷೇಧ ಆಯಿತು. ಅಷ್ಟು ಪವರು ನಾವು ನಮ್ಮಲ್ಲಿ ಆ ನಿರಾಕಾರ ನಿರ್ಗುಣ ಅಂತ ನಮ್ಮ ಋಷಿಗಳು ಹೇಳಿದ್ದಾರೆ, ಅದನ್ನು ಆವಾಗಲೇ ಹೇಳಿದ್ದಾರೆ. ಆದರೆ ನಮಗೆ ಏಕಾಗ್ರತೆ ಬೇಕು ಅಂದಾಗ ನಾವು ಒಂದು ವಿಗ್ರಹವನ್ನು ಸೃಷ್ಟಿ ಮಾಡಿ ಏಕಾಗ್ರತೆಗೋಸ್ಕರ ನಾವು ಅದು ಅದನ್ನು ಪೂಜೆ ಮಾಡ್ತೀವಿ. ಇಲ್ಲಾಂದರೆ ನಮಗೆ ಕಾನ್ಸಂಟ್ರೇಷನ್ ಬರಲ್ಲ. ಅದಕ್ಕೆ ಆ ವಿಗ್ರಹ ಪೂಜೆ ನಾವು ಹಿಂದೂಗಳು ಮಾಡ್ತಾ ಇರೋದು. ಇದು ತಪ್ಪಲ್ಲ, ಅದು ತಪ್ಪಲ್ಲ, ಅದು ಸತ್ಯ, ಇದು ಸತ್ಯ.
ಹೌದು ಹೌದು. ಮತ್ತೆ ಸನ್ಯಾಸಿಗಳಿಗೆ ಅವ್ರದ್ದು ಚಿತ್ತಶುದ್ಧಿ ಇತ್ತು.
ಹಾಂ
ಕಾರಣ ಅವ್ರಿಗೆ ಬಣ್ಣ ಬಣ್ಣದ ಜಗತ್ತಲ್ಲಿ ಬದುಕಿದವರಲ್ಲ, ಅವ್ರದ್ದು ಒಂದು ಪ್ರತ್ಯೇಕವಾದ ಬದುಕಿದೆ.
ಹ್ಞೂ ಹಾಂ
ಬಟ್ ಸಂಸಾರಿಗಳಿಗೂ ಅಧ್ಯಾತ್ಮ ಅಥವಾ ದೈವಿಕತೆ ದೂರ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೊಂದು ವಿಗ್ರಹ ಬೇಕೇ ಬೇಕು.
ಹ್ಞೂ
ಈಗ ಸನ್ಯಾಸಿಗಳು ವಿಗ್ರಹದ ಹೊರತಾಗಿಯೂ ಅವರು ಅದಕ್ಕೆ ನಿಲ್ಲಬಲ್ಲರು, ಅಲ್ಲಿಗೆ ಹೋಗಿ ಕೂರಬಲ್ಲರು ಅವರು.
ಹೌದು ಹೌದು
ಆದರೆ ಸಂಸಾರಿಗಳಿಗೆ ಸಾವಿರ ಚಿತ್ತ ರೋದನೆಗಳು, ಚಿತ್ತ ವಿಕಾರಗಳು.
ಹೌದು ಹೌದು
ಅವನಿಗೊಂದು ದೇವಸ್ಥಾನ ಮಾಡೋದು, ಮನೆಯಲ್ಲಂತೂ ನೀನು ಮಾಡಲ್ಲ, ಅಲ್ಗಾದ್ರೂ ಹೋಗು.
ಹೌದು
ಯಾಕಂದರೆ ದೇವಸ್ಥಾನಗಳು ಅಲ್ಲಲ್ಲಿ ಕಂಡಾಗ ಆ ದೈವ ಪ್ರಜ್ಞೆ ಎಚ್ಚರವಾಗಬೇಕು ಅವನಿಗೆ.
ಹೌದು
ಮತ್ತು ಒಂದು ವಿಗ್ರಹ ಕಂಡಾಗ ನನಗಿಂತ ಹಿರಿದಾದದ್ದು ಇನ್ನೇನೋ ಇದೆ, ನನ್ನ ನೋಡ್ತಾ ಇದೆ ಅನ್ನೋ ಎಚ್ಚರ ಬಂದು ತನ್ನ ಅವಗುಣಗಳನ್ನು ಕಡಿಮೆ ಮಾಡಿಕೊಳ್ಬೇಕು.
ಹೌದು
ಸೊ ಈ ಎಲ್ಲ ಕಾರಣಗಳಿಗೆ ನೀವು ಹೇಳ್ದಂಗೆ ವಿಗ್ರಹ ಬಂದಿದ್ದು ಅವನ ವಿಕಾರವನ್ನು ಒಂದು ಕಡೆ ಏಕಾಗ್ರಗೊಳಿಸಲಿಕ್ಕೆ, ದೇವಸ್ಥಾನಗಳು ಬಂದಿದ್ದು ದೈವತ್ವ ಅದನ್ನು ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಇದೆ ಅಂದಾಗ ಅಲ್ಲಿ ಹೋಗಿ ಕೂತಾಗ, ಅಲ್ಲಿ ಹೋಗಿ ಒಂದು ದರ್ಶನ ಮಾಡಿದಾಗ ಅವನು ಮನೆಯಲ್ಲಿ ಅದನ್ನು ಸಪ್ರೇಟ್ ಮಾಡದೇ ಇರ್ಬೋದು ಜಂಜಾಟದಲ್ಲಿ, ದೇವಸ್ಥಾನಕ್ಕೆ ಹೋದಾಗ ಅವನು ಅದನ್ನೇ ಮಾಡಬೇಕು, ಬೇರೆ ಮಾಡ್ಲಿಕ್ಕೆ ಕಾರಣ ಇಲ್ಲ.
ಹೌದು ಹ್ಞೂ ಹೌದು, ಬೇರೆ ಮಾಡಲಿಕ್ಕಾಗೋದಿಲ್ಲ. ಆವಾಗ ಏಕಾಗ್ರತೆ ಅಲ್ಲಿ ಬರುತ್ತೆ. ಅಷ್ಟು ಆ ಚೌಕಟ್ಟಲ್ಲಿ ಅವನು ಶುದ್ಧ ಆಗಿರ್ತಾನೆ. ಯಾಕಂದರೆ ಒಂದು ದೇವಸ್ಥಾನಕ್ಕೆ ಹೋದವನು ಏನು ಕೇಳ್ಬೋದು, ನೋಡಪ್ಪ ಈ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಲಾಭ ಬರಬೇಕು, ನನಗೆ ದುಡ್ಡು ಬರಬೇಕು, ಆಮೇಲೆ ನನ್ನ ಮಗಳು ಎಕ್ಸಾಮ್ ಕಟ್ಟಿದ್ದಾಳೆ, ಅವಳು ಪಾಸ್ ಆಗಬೇಕು, ನನ್ನ ಮಗಳಿಗೆ ಒಳ್ಳೆ ಗಂಡು ಸಿಗಬೇಕು, ಹೀಗೆ ಒಳ್ಳೆಯದನ್ನೇ ಅವನು ಕೇಳ್ತಾನೆ ವಿನಃ ಅವನು ಹಾಳಾಗೋಗ್ಲಿ, ಅವನು ನಾಶ ಆಗೋಗ್ಲಿ ಅಂತ ದೇವಸ್ಥಾನದಲ್ಲಿ ಯಾರೂ ಕೇಳಲ್ಲ, ಕೆಟ್ಟವನು ಕೂಡ ಕೇಳಲ್ಲ.
ಕೇಳಲ್ಲ. ಮತ್ತು ಆ ದೇವಸ್ಥಾನ ಒಂದು ಕೋಟಿ ಕೋಟಿ ಪಾಸಿಟಿವ್ ಥಾಟ್ಸ್ಗಳು ಕೇಳಿ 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 ಅದೊಂದು ಶ್ರದ್ಧಾ ಕೇಂದ್ರ ಆಗಿರುತ್ತೆ.
ಹ್ಞೂ ಹೌದು. ಆಮೇಲೆ ಒಂದು ವಿಗ್ರಹಕ್ಕೆ ನೀವು ಏಕಾಗ್ರತೆಯಿಂದ ಅದನ್ನೇ ಒಂದು ಧ್ಯಾನ ಮಾಡ್ತಾ ಇದ್ದಾಗ ನಿಮ್ಮಲ್ಲಿರುವ ಮ್ಯಾಗ್ನೆಟಿಕ್ ಪವರ್ ಅದಕ್ಕೆ ಬರುತ್ತೆ. ಅದು ಹೇಗೆ ಅಂತಂದರೆ, ಒಂದು ಮ್ಯಾಗ್ನೆಟ್, ಆ ಮ್ಯಾಗ್ನೆಟ್ಟಿಗೆ ನೀವು ಒಂದು ಬ್ಲೇಡನ್ನು ಅಂಟಿಸಿ, ಆ ಬ್ಲೇಡನ್ನು ಅಂಟಿಸಿ ಸ್ವಲ್ಪ ಹೊತ್ತಿಟ್ಟ ಮೇಲೆ ನೆಕ್ಸ್ಟ್ ಈ ಬ್ಲೇಡಿಗೆ ಒಂದು ಮ್ಯಾಗ್ನೆಟಿಕ್ ಪವರ್ ಬರುತ್ತೆ. ನೀವು ಸುಮ್ಮನೆ ಇನ್ನೊಂದು ಬ್ಲೇಡನ್ನು ಅದು ಎಳ್ಕೊಳ್ಳುತ್ತೆ.
ಹ್ಮ್
ಅಂದರೆ ಈ ಮ್ಯಾಗ್ನೆಟಿಕ್ ಪವರ್ ಈ ಬ್ಲೇಡಿಗೆ ಬಂತು.
ಚಲನೆ.
ಒಂದು ಗುಂಡು ಪಿನ್ನಿಗೆ ಗುಂಡು ಪಿನ್ನನ್ನು ಮ್ಯಾಗ್ನೆಟಿಗೆ ಅಂಟಿಸಿದ್ರೆ ಸ್ವಲ್ಪ ಹೊತ್ತಲ್ಲಿ ಈ ಗುಂಡು ಪಿನ್ನಿಗೂ ಮ್ಯಾಗ್ನೆಟಿಕ್ ಪವರ್ ಬರುತ್ತೆ. ಅಂದರೆ ನಾವು ಅದನ್ನೇ ಏಕಾಗ್ರತೆಯಿಂದ ನೋಡ್ತಾ ಇದ್ದಾಗ ಆ ವಿಗ್ರಹಕ್ಕೆ ಒಂದು ಮ್ಯಾಗ್ನೆಟಿಕ್ ಪವರ್ ನಮ್ಮ ದೇಹದಿಂದ ಅಲ್ಲಿಗೆ ಬಂತು. ಲಕ್ಷಾಂತರ ಭಕ್ತರದ್ದು ಬಂದಾಗ ಆ ವಿಗ್ರಹಕ್ಕೆ ಒಂದು ಪವರ್ ಬಂದೇ ಬರುತ್ತೆ.
ಎಕ್ಸಾಕ್ಟ್ಲಿ.
ಈ ನೀವು ನೀವು ನಮ್ಮ ಮೈಕೆಲ್ ಫ್ಯಾರಡೆ ಸಿದ್ಧಾಂತ ಪ್ರಕಾರ ಒಂದು ಮ್ಯಾಗ್ನೆಟಿಕ್ ಮ್ಯಾಗ್ನೆಟ್ ಸುತ್ತ ಒಂದು ಕಾಯಿಲ್ ಸುತ್ತ ಇದ್ದರೆ ಎಲೆಕ್ಟ್ರಿಸಿಟಿ ಉತ್ಪನ್ನ ಆಗುತ್ತೆ ಅಂತ, ಬಲ್ಬ್ ಉರಿಯುತ್ತೆ.
ಹ್ಮ್ ಹ್ಮ್
ಅದೇ ಸಿದ್ಧಾಂತ, ಒಂದು ವಿಗ್ರಹ ಮಧ್ಯೆ ಇದ್ದು ನಾವು ಅದಕ್ಕೆ ಪ್ರದಕ್ಷಿಣೆ ಬರ್ತಾ ಇದ್ದರೆ ಒಂದು ಡೈನಮೋ ಥರ ವಿದ್ಯುತ್ ಪ್ರವಾಹ ಆಗತ್ತೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ.
ಪಾಸಿಟಿವ್ ಥಾಟ್ಸ್ ಮೂಲಕ.
ಅಲ್ಲಿಂದ ನಾವು ಹೊರಗಡೆ ಬಂದಾಗ ನಮ್ಮ ದೇಹದಲ್ಲಿರುವ ವಿದ್ಯುತ್ ಕಾಂತಶಕ್ತಿ ನಿಮ್ಮಲ್ಲಿ ಇಲ್ಲ. ನೀವು ದೇವಸ್ಥಾನಕ್ಕೆ ಹೋಗಿಲ್ಲ, ನೀವು ಹೊರಗಡೆ ಸಾಮಾನ್ಯ ಮನುಷ್ಯ. ನನ್ನಲ್ಲಿ ಅಲ್ಲಿ ಹೋಗಿ ಬಂದ ಮೇಲೆ ಸ್ವಲ್ಪ ಒಂದು ಬೇಲೆ ಒಂಚೂರು ಬದಲಾವಣೆ ಆಗಿದೆ, ನನ್ನ will power ಜಾಸ್ತಿ ಆಗಿದೆ, ನಿಮ್ಮ will power ಕಡಿಮೆ ಇದೆ.
ಹ್ಮ್
ಹಾಗಾಗಿ ನೀವು ಆಟೋಮೆಟಿಕ್ಕಾಗಿ ನನ್ನ ಮಾತು ಕೇಳ್ತೀರಿ, ನನ್ನ ಮಾತಿಗೆ ತಲೆಬಾಗ್ತೀರಿ, ನನ್ನ ಕೆಲಸಗಳಾಗತ್ತೆ.
ಹ್ಮ್
ಇದು ದೇವಸ್ಥಾನಕ್ಕೆ ಹೋಗಿದ್ದರಿಂದ ನನ್ನ ಕೆಲಸ ಆಯಿತು, ತಿರುಪತಿಗೆ ಹೋಗಿ ಬಂದ ಮೇಲೆ ನಮಗೆ ಒಳ್ಳೇದಾಯಿತು, ಇನ್ನೊಂದು ದೇವಸ್ಥಾನಕ್ಕೆ ಹೋದ ಮೇಲೆ ನಮಗೆ ಒಳ್ಳೇದಾಯಿತು ಅಂತ ನಾವು ಒಳ್ಳೇದು ಯಾಕೆ ಆಯಿತು ಅಂತಂದರೆ ಆ ಮ್ಯಾಗ್ನೆಟಿಕ್ ಪವರ್ ನಮ್ಮ ದೇಹದೊಳಗೆ ಬಂದು ಸ್ವಲ್ಪ ಹೊತ್ತು ಸ್ವಲ್ಪ ದಿವಸ ಆದಮೇಲೆ ನಮ್ಗೆ ಆ ಪವರು ಹೊರ್ಟೋಗುತ್ತೆ.
ಎಷ್ಟು ಅದ್ಭುತವಾಗಿ ಹೇಳಿದ್ರಿ.
ಮತ್ತೆ ರೀಚಾರ್ಜ್ ಮಾಡಬೇಕಾದ್ರೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಇನ್ನೊಂದು ಹೋಗ್ತಾ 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 ಸೈಕಲಾಜಿಕಲಿ ನಮ್ಮ will power ಜಾಸ್ತಿ ಆಗುತ್ತೆ.
ಪದೇ ಪದೇ ಹೋಗ್ಬೇಕು. ಹೌದು, ಅವರೇ ನೀವು ಆಗ್ತೀರ.
ಹೌದು
ಅಂದರೆ ಹಂಸಲೇಖ ಸರ್ ಹೇಳಿದ ಹಾಗೆ ಅಂದುಕೋ ಆಗುವೆ, ಆಗುವುದಾದರೆ ದೇವರೇ ಆಗುವೆ ಅಂತ.
ಹೌದು
ನಾವು ಒಬ್ಬರು ಜ್ಞಾನಿಗಳು ಹೇಳಿದ್ರು, ದೇವರ ಬಗ್ಗೆ ತಿಳಿದವರು ಕೋಟ್ಯಾಂತರ ಜನ ಇದ್ದಾರೆ, ದೇವರೇ ಆದವರು ಬೇರೆ.
ಹಾಂ
ಅಂದರೆ ಜ್ಞಾನ ಬೇರೆ, ಸಾಕ್ಷಾತ್ಕಾರ ಬೇರೆ.
ಹ್ಞೂ
ಜ್ಞಾನ ಅಂದರೆ ನಾನು ಅದ್ರ ಬಗ್ಗೆ ತಿಳಿಯೋದು, ಸಾಕ್ಷಾತ್ಕಾರ ಅಂದರೆ ಅದೇ ನಾನು ಆಗೋದು ಅಂತ.
ಹೌದು ಹೌದು
ಸೊ ದೈವತ್ವ ತಿಳಿದವರು ತುಂಬ ಜನ ಇದ್ದಾರೆ, ಓಕೆ ಹಿಂಗೆ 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 ಅಂತ.
ಹೌದು ಹೌದು
ಬಟ್ ನೀವು ಹೇಳ್ದಂಗೆ ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಿ, ಅವರೇ ಅದು ಅದಾಗೆ ಆಗಿ ಬದುಕುತ್ತಿದ್ರಲ್ಲ, ಅದು ಸಾಕ್ಷಾತ್ಕಾರ.
ಹೌದು ಸಾಕ್ಷಾತ್ಕಾರ. ಹೌದು,
ಹ್ಮ್ ಹ್ಮ್ ನೋಡಿ, ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅನ್ನೋದ್ರ ಬಗ್ಗೆ, ಹಾಗೆ ಒಳಗೆ ಹೋಗಿ ಆಚೆ ಬಂದವನ ಒಳಗಿನ ಅಂತಃಶಕ್ತಿ, ಅವನ ಜ್ಞಾನ ಅಥವಾ ಅವನಿಗಿರೋ ಒಂದೇನೋ ಒಂದು ಎನರ್ಜಿ ಹೆಚ್ಚಾಗಿರುತ್ತೆ. ಹಾಗಾಗಿ ಅವನ ಮಾತನ್ನು ಕೆಳಗಿನವರು ಕೇಳ್ತಾರೆ, ಅದ್ಭುತ ಕೆಲಸ ಆಗುತ್ತೆ.
ಕೇಳ್ತಾರೆ, ಕೆಲಸ ಆಗತ್ತೆ, ಹಾಂ,
ಅದಕ್ಕೆ ದೇವಸ್ಥಾನದಿಂದ ಅದೊಂದು ದೊಡ್ಡ ಉಪಯೋಗ.
ಉಪಯೋಗ. ಹೌದು, ಅದು ದೇವಸ್ಥಾನವಾಗ್ಬೋದು, ಮಸೀದಿ ಆಗ್ಬೋದು, ಚರ್ಚೆ ಆಗ್ಬೋದು.
ಹ್ಮ್ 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 ಅದ್ಭುತ. ಜೊತೆಗೆ ಯಾವುದು ದೈವಿಕ ವಿಚಾರಗಳು ಯಾವುದೇ ಆಗಿರ್ಬೋದು,
ಹಾಂ, ಭಕ್ತಿ ನಂಬಿಕೆ ಎಲ್ಲೆಲ್ಲಿದೆಯೋ ಅಲ್ಲಿ
ಇವನು ಒಬ್ಬ ಮಹಾತ್ಮ ಕೂಡ ಅಷ್ಟೇ ಪ್ರಭಾವ ಬೀರುತ್ತಾರೆ.
ಅಷ್ಟೇ ಪ್ರಭಾವ ಬೀರ್ತಾನೆ. ಯಾಕಂದರೆ ಅವನು ಕೆಟ್ಟದ್ದು ಯೋಚನೆ ಮಾಡಲ್ಲ, ಯಾರಿಗೂ ಕೆಟ್ಟದಾಗಬೇಕಂತ ಯೋಚನೆ ಮಾಡಲ್ಲ. ಪಾಸಿಟಿವ್ ಯೋಚನೆ ಮಾಡ್ತಾ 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 ಅವನಲ್ಲಿ ಚಾರ್ಜ್ ಆಗುತ್ತೆ.
ಹೌದು,
ದೇಹದಲ್ಲಿ ಮ್ಯಾಗ್ನೆಟಿಕ್ ಪವರ್ ಚಾರ್ಜ್ ಆಗ್ತಾ ಹೋಗುತ್ತೆ.
ಅವನೊಬ್ಬರು ತಲೆ ಹಿಂಗೆ ಮುಟ್ಟಿದ್ರು ಕೂಡ ಅದೊಂದು ಬೇರೆದೇ ಪವಾಡವನ್ನು ಉಂಟು ಮಾಡುತ್ತೆ.
ಹ್ಞೂ ಸೊ ಪವಾಡದ ಬಗ್ಗೆ ನನಗೆ ಅಷ್ಟು ಇದಿಲ್ಲ.
ಹೌದಲ್ಲ ಸರ್?
ಹ್ಞೂ ಒಟ್ಟಲ್ಲಿ
it means ಅಸಾಧ್ಯವಾದದ್ದು ಸಾಧ್ಯವಾಗಲಿಕ್ಕೆ ಕಾರಣ ಸಿಗುತ್ತಲ್ಲಿ.
ಹೌದು.
ಅದ್ಭುತ.
ಒಟ್ಟಲ್ಲಿ ಪ್ರಕೃತಿಯಲ್ಲಿ ಕೆಲವು ವಿಸ್ಮಯಗಳು, ಅದಕ್ಕೆ ಇನ್ನೂ ಉತ್ತರ ಸಿಕ್ಕಿಲ್ಲ.
ಉತ್ತರ ಕಂಡುಹಿಡ್ದಿಲ್ಲ.
ಆಮೇಲೆ ಆ ಉತ್ತರ ಕಂಡುಹಿಡಿಯುವಷ್ಟು ಆಯುಸ್ಸು ಯಾರಿಗಿಲ್ಲ. ಯಾರೇ ಎಷ್ಟೇ ಸೈಂಟಿಸ್ಟ್ ಆಗಲಿ ಆ ಕಂಡುಹಿಡಿಯುವಷ್ಟೊತ್ತಿಗೆ ಮುದುಕಾಗ್ತಾನೆ, ಅವನಿಗೆ ಅರ್ಧ ಗೊತ್ತಾಗತ್ತೆ, ಇನ್ನು ಅರ್ಧ ಚಡಪಡಿಸುವಷ್ಟೊತ್ತಿಗೆ ಅವನ ಪ್ರಾಣ ಅವನು ಸತ್ತೋಗಿರ್ತಾನೆ.
ಈಗ Manohar ಸರ್, ನೀವು ಹೇಳಿ, ತುಂಬ ತಿಳ್ಕೊಳ್ಳಿಕ್ಕೆ ಒದ್ದಾಡೋದು ಉತ್ತಮವಾ? ಆಯಿತು, ನನ್ನ ಅರಿವಿಗೆ ಬಂದಾಗ ನಾನು ತಿಳ್ಕೊಳ್ಳಿನಿ ಅಂತ ಸುಮ್ಮನೆ ಹಾಗೆ ಇರೋದು ಉತ್ತಮವ?
ತುಂಬ ತಿಳ್ಕೊಳ್ಳೋಕ್ಕೆ ಒದ್ದಾಡೋದು ಮನುಷ್ಯನ ಸಹಜ ಗುಣ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಹಸಿವು, ಜ್ಞಾನದ ಹಸಿವು.
ಹ್ಞೂ
ಕೊನೆಗೆ ಅನುಭವ ಆದಾಗ ಅವನಿಗೆ ನೀವು ಹೇಳಿದ ಥರನೇ ಇಷ್ಟು ಇಷ್ಟೇ ಪ್ರಪಂಚ, ನನಗೆ ಎಷ್ಟು ಪ್ರಾಪ್ತಿಯೋ ಅಷ್ಟೇ ನನಗೆ ಸಿಗೋದು, ನಾನು ಏನೇ ಪ್ರಯತ್ನ ಮಾಡಿದರೂ ಅದು ನನಗೆ ಸಿಗಲ್ಲ.
ಹ್ಞೂ ಹ್ಞೂ
ತುಂಬ ಪ್ರಯತ್ನ ಮಾಡ್ತಾನೆ ಅವನು, ಒಂದು ವಸ್ತು, ಒಂದು ವ್ಯಕ್ತಿ ಏನ ಪಡೆಯೋಕ್ಕೆ ತುಂಬ ಪ್ರಯತ್ನ ಮಾಡ್ತಾನೆ.
ಹ್ಞೂ
ಒಂದು ಸ್ಥಾನ, ಒಂದು ಯೋಗ್ಯತೆ, ಅದು ಪಡೆಯೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾನೇ ಇರ್ತಾನೆ.
ಹ್ಞೂ ಹ್ಞೂ
ಕೊನೆಗೆ ಇವನಿಗೆ ಇಷ್ಟೇ ಸಿಕ್ಕಿದ್ದು ಒಂದು ಒಂದು ಹಂತದಲ್ಲಿ ಅವನಿಗೆ ಅರ್ಥ ಆಗುತ್ತೆ, ನನಗಿಷ್ಟೇ ಸಿಕ್ಕಿದ್ದು, ನನ್ನ ಇಲ್ಲಿ ಇಷ್ಟೇ, ನನ್ನ ಈ ನೋಡಿ ಈ ಹಣೆ ಹಣೆ ಬರಹ ಅಂತಾರಲ್ಲ, ನಾವು ಕಂಪ್ಯೂಟ್ರಲ್ಲಿ ನಾವು ಮಾನಿಟ್ರ್ ನೋಡ್ತೀವಲ್ಲ, ಈ ಮಾನಿಟ್ರ್ ಇದು ನಮ್ಮ ಹಣೆ, ಪ್ರತಿಯೊಬ್ಬರ ಹಣೆ, ಪ್ರತಿಯೊಬ್ಬ ಇದು ಕೂಡ ಹಣೆ ಬರಹ ಅಂತಂದರೆ ಅದು ಮಾನಿಟ್ರ್.
ಹ್ಞೂ ಹ್ಞೂ ಹ್ಞೂ
ಅದು ಅದನ್ನು ಓದುವ ಶಕ್ತಿ ನಾವು ಗಳಿಸ್ಕೋಬೇಕಷ್ಟೆ.
ಹ್ಞೂ ಹ್ಞೂ
ನಮ್ಮ ಹಣೆ ಬರಹ ನಾವು ನಮಗೆ ತುಂಬ ಅನುಭವದಿಂದ ಸಿಗುತ್ತೆ ಅದು.
ಒಂದು ಸಿಗುತ್ತೆ. ಓಕೆ.
ಯಾಕಂದರೆ ಇಷ್ಟು ಅನುಭವ ಆದ ಮೇಲೆ ಒಂದು ಲೆಕ್ಕಾಚಾರ ಇರುತ್ತೆ, ನಾನು ಈ ಥರ ಮಾಡಿದ್ದಕ್ಕೆ ಹೀಗಾಯಿತು, ನಾನು ಮುಂದೆ ಈ ಥರ ಮಾಡಿದ್ರೆ ಹೀಗಾಗತ್ತೆ.
ಹ್ಞೂ ಹೌದು,
ಅಷ್ಟು ಗೊತ್ತಾಗಲಿಲ್ಲ ಅಂದರೆ ಅವನು ಮೂರ್ಖ ಆಗ್ತಾನೆ.
ಅನುಭವದ ವ್ಯರ್ಥ ಆಗುತ್ತೆ. ಪಕ್ವತೆ ಓದಿದ್ರಿಂದಲೂ ಬರ್ಬೋದು, ಎಲ್ಲೋ ನೋಡಿದ್ರಿಂದ, ಕೇಳಿದ್ರಿಂದ.
ಹ್ಞೂ ಹೌದು ಹೌದು
ನೀವು ಹೇಳ್ದಂಗೆ ಸ್ವತಃ ತಮ್ಮ ಜೀವನವನ್ನೇ ಅವಲೋಕನ ಮಾಡಿದ್ರೆ ಅದು ಯಾವ ಗ್ರಂಥಕ್ಕಿಂತ ಹೆಚ್ಚು ಕಡಿಮೆ ಏನಿಲ್ಲ.
ಹೌದು ಹೌದು
ಹಾಂ, ನೋಡಿ, ಅದ್ಭುತವಾದದ್ದು. ಜೊತೆಗೆ ಬದುಕು ಹೋಗ್ತಾ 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 ಏನೇ ನಮ್ಮ ಬದುಕಲ್ಲಿ ಸಿಕ್ಕಿರ್ಬೋದು, ಅದು ಒಂಚೂರು ಇನ್ನೊಬ್ರಿಗೆ ಜಾಸ್ತಿ ಸಿಕ್ಕಿರ್ಬೋದು, ನಮಗೊಂಚೂರು ಕಡಿಮೆ ಸಿಕ್ಕಿರ್ಬೋದು.
ಹೌದು ಹೌದು
ಆದರೆ ಎಲ್ಲರೂ ಹೂ ಆಗಲಿಕ್ಕೆ ಆಗಲ್ಲ. ಕೆಲವೊಮ್ಮೆ ಹೂವಿನ ಜೊತೆ ಇರೋ ದಾರ ಆದರೂ ಕೂಡ ನಾವು ಸಂತೃಪ್ತಿ ಪಟ್ಕೊಳ್ಬೇಕಾಗುತ್ತೆ.
ಹೌದು ಹೌದು ಹಾಂ ಖಂಡಿತ.
ಅದನ್ನು ನೀವು ಒಪ್ತೀರಾ? ದಾರ ಆದರೂ ಅಷ್ಟು ಖುಷಿ ಪಡ್ರಪ್ಪ, ಆದರೆ ಹೂವಿನ ಜೊತೆ ಸೇರೋ ಪ್ರಯತ್ನ ಮಾಡಿ ಅಂತ.
ಹೌದು, ಹೌದು, ಖಂಡಿತ.
ಯಾಕಂದರೆ ದಾರ ಒಂದೇ ಭಗವಂತನ ಮುಡಿ ಸೇರ್ಲಿಕ್ಕಾಗಲ್ಲ.
ಹೌದು
ಆದರೆ ದಾರಕ್ಕೆ ಹೂವನ್ನು ಪೋಣಿಸಿದಾಗ ಎರಡೂ ಒಟ್ಟಿಗೆ ಅಲ್ಗೋದು.
ಹೌದು ಸರಿ. ಹೌದು ಹಾಂ
ದಾರದ್ದು ಎಂತಹ ಯೋಗ ಅದು. ದಾರ ಅಂದ್ಕೊಳ್ಬೋದಾ, ನಾನು ಹೂವಿನ ಜೊತೆ ಸೇರಲ್ಲ, ನನಗೆ ಸಿಗ್ದ, ನಾನು ಹೂ ಸ್ವಯಂ ಮಹಾತ್ಮ, ಅವನಿಗೆ ಆ ಯೋಗ ಇದೆ ಈ ಬದು ಈ ಜನ್ಮದಲ್ಲಿ.
ಬಟ್ ನಾನು ಹೂವು ಹಾಲಿಲ್ವಲ್ಲ ಅಂತ ದಾರ ಅಳ್ತಾ ಕೂರೋದ್ರ ಬದಲು ಅಪ್ಪ ನನ್ನ ಒಂಚೂರು ಹತ್ರ ಸೇರಿಸ್ಕೊಳ್ಳಪ್ಪ ಅಂತ ಹೂವಿನ ಜೊತೆ ಸೇರಿಬಿಟ್ರೆ ನಾನು ಎತ್ತರಕ್ಕೆ ಏರಬಲ್ಲೆ.
ಹೌದು ಸರಿ, ಹೌದು ಹೌದು ಹೌದು
ಹಾಗಾಗಿ ನೀವು ಹೇಳಿದ್ರಿ ನಾವು ಹಂಸಲೇಖ ಅವರು ಬೆ ಸಾಂಗತ್ಯದಲ್ಲಿ ಓಡಾಡ್ದು, ಕಾಶಿನಾಥ್ ಅವರು, ಬಹುಶಃ ಅವರು ಅವತ್ತು ಹೂ ಹೂ ಆಗಿದ್ರು, ನೀವು ದಾರ ಆಗಿ ಸೇರ್ಕೊಂಡಿದ್ರಿಂದ ನೀವು ಇವತ್ತು ಹೂ ಆಗಿದ್ದೀರಿ, ಹಾರ ಆಗಿದ್ದೀರಿ, ಭಗವಂತನನ್ನು ಸೇರಿದ್ದೀರಿ.
ಹೌದು ಹೌದು ಹಾರಾದೆ. ಹೌದು ಹೌದು
ಸೊ ಇವತ್ತು ಯುವಕರಿಗೆ ಇಲ್ಲ ನಾನು ನಾನೇ ಹೂವು ಆಗಬೇಕು ಅಂತ ಮೊದಲು ಅಹಂಕಾರ, ಅವ್ರ ಶಕ್ತಿ ಅವ್ರು ಒಪ್ಕೊಳ್ಳೋಕೆ ತಯಾರಿಲ್ಲ.
ತಯಾರಿಲ್ಲ. ಹೌದು.
ಏ ನಿನ್ಗೆ ಅದು ಇಲ್ಲಪ್ಪ, ನೀನು ಅಷ್ಟು ಮಾಡ್ಲಿಕ್ಕೆ ಆಗಲ್ಲ, ಬೇರೆ ಏನಾದರೂ ಮಾಡು, ಇಲ್ಲ ನಾನು ಅದು ಆಗಬೇಕು ಅಂತಾನೆ. ಬಟ್ ಒಂದು ಹಂತ ಮೀರೋದ್ಮೇಲೆ ಥೋ ನಾನು ಇಡೀ ಜೀವನ ಯಾವ್ದು ನನ್ನಿಂದ ಆಗಲಿಲ್ವೋ ಅದಕ್ಕೂ ಒದ್ದಾಡ್ತಾನೆ ಕಳೆದುಬಿಟ್ಟೆ. ಎಷ್ಟು ಚಂದದ ಬದುಕು.
ನಮ್ಮ ನಮ್ಮ ಮಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕು, ನಾವು ಒಪ್ಕೊಳ್ಬೇಕು.
ಒಪ್ಕೊಳ್ಬೇಕು.
ನಮ್ಮ ಮಿತಿಯನ್ನು ಒಪ್ಕೊಂಡು ಇದು ನಂದಲ್ಲ, ನಾನು ಮಾಡಬಾರ್ದು. ಉದಾಹರಣೆಗೆ ಹಾಡೋದು, ನಾನು ಟ್ಯೂನ್ ಎಂತೆಂಥ ಟ್ಯೂನ್ ನಾನು ಕ್ರಿಯೇಟ್ ಮಾಡುವಷ್ಟು ನನಗೆ ಸರಸ್ವತಿ ಅನುಗ್ರಹ ಕೊಟ್ಟಿದ್ದಾಳೆ.
ಹ್ಞೂ
ಹಾಡೋಕ್ಕೆ ಹೋಗ್ಬಾರ್ದು ನಾನು.
ಹಾಂ
ಹಾಡೋರು ಕೆಲವರು ಮಾತ್ರ. ನಮ್ಮ ಸಿಂಗರಾಗಿ ಇದು ಸಂಗೀತ ನಿರ್ದೇಶಕ ಹಾಡಿ ಯಶಸ್ವಿಯಾದವರು ಕೆಲವೇ ಕೆಲವರು.
ಹ್ಞೂ
ಒಂದು ಘಂಟಸಾಲ, ಅವರು ಸಂಗೀತ ನಿರ್ದೇಶಕರು ಆಗಿದ್ದರು, ಗಾಯಕರು ಗಾಯಕರು ಮೊದಲು ಸಂಗೀತ ನಿರ್ದೇಶನದಲ್ಲಿ ಯಶಸ್ವಿ ಕಂಡರು.
ಹ್ಞೂ
ಕಿಶೋರ್ ಕುಮಾರ್ ಗಾಯಕರಾಗಿ ಮೊದಲು ಸಂಗೀತ ನಿರ್ದೇಶನ ಮಾಡಿದ್ದಾರೆ ಅವರು. ರವೀಂದ್ರ ಜೈನು ಸಂಗೀತ ನಿರ್ದೇಶಕ ಮೇಯ್ನ್, ಆದರೆ ಹಾಡಿಯೂ ಹಾಡಿದ್ದಾರೆ. ಆರ್ ಡಿ ಬರ್ಮನ್ ಸಂಗೀತ ನಿರ್ದೇಶಕರಾಗಿ ಅಲ್ಲಲ್ಲಿ ಹಾಡಿ ಗೆದ್ದರು. ನಾನು ಹಾಡೋಕ್ಕೆ ಪ್ರಯತ್ನ ಪಟ್ಟೆ, ನಂದು ಏ ವಾಯ್ಸ್ ನನಗೆ ಇಷ್ಟ ಆಗಲಿಲ್ಲ, ಆಮೇಲೆ ಅಪಸ್ವರ ಬರುತ್ತೆ, ಬೇಡ ಬೇಡ ನಾನು ಹಾಡಬಾರ್ದು.
ಹಾಂ
ನಾನು ನಾನು ಹಾಡೋದನ್ನು ಗಾಯಕರಿಗೆ ಹೇಳಿಕೊಟ್ರೆ ಅವರು ಅದನ್ನು ಇಂಪ್ರೂವೈಸ್ ಮಾಡ್ತಾರೆ.
ಸೂಪರ್.
ಎಸ್ ಪಿ ಬಿ ಧ್ವನಿ ಇನ್ನೊಬ್ಬರಿಗೆ ಸಿಕ್ಕಿಲ್ಲ, ಅದು ಅದು ಎಸ್ ಪಿ ಬಾಲು ಅವರಿಗೆ ಮಾತ್ರ ಸಿಕ್ಕಿದೆ. ಮೊಹಮ್ಮದ್ ರಫಿ ಅವರೊಬ್ಬ, ಅವರ ಏಕ ಏಕಮೇವ ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್ ಅವ್ರ ಧ್ವನಿ ಇನ್ಯಾರಿಗೂ ಸಿಕ್ಕಿಲ್ಲ. ಹಾಗಾಗಿ ನಾವು
ಒಪ್ಕೊಳ್ಬೇಕು, ಯಾವುದಪ್ಪ ನನ್ನ ಕೈಲಾಗಲ್ಲ.
ಒಪ್ಕೋಬೇಕು. ನನ್ನ ಕೈ ನನ್ನ ಧ್ವನಿ ನನಗೆ ಇಷ್ಟ ಆಗಲ್ಲ ಅಂದಮೇಲೆ ಜನಕ್ಕೆ ಹೆಂಗೆ ಇಷ್ಟ ಆಗುತ್ತೆ, ನಾನು ಹಾಡೋದು ಬೇಡ, ನಾನು ಹಾಡಿಸ್ತೀನಿ.
ಹಾಂ, ಬ್ಯೂಟಿಫುಲ್.
ಹಾಂ, ನನ್ನ
ಎಲ್ಲರೂ ಯಾವುದಾದ್ರು ಒಂದಲ್ಲಿ ಅದ್ಭುತ ಇರ್ತಾರೆ ಸರ್.
ಹೌದು, ನಾನು ನನಗೆ ಅದರಲ್ಲಿ ಆನಂದ. ನನ್ನ ಈ ಹಾಡನ್ನು ಅವರು ಎಷ್ಟು ಚೆನ್ನಾಗಿ ಹಾಡಿ ಅದಕ್ಕೊಂದು ಜೀವ ಕೊಟ್ಟರು ಅಂತ.
ಆಹಾ, ನೋಡಿ ನೋಡಿ, ನೀವು ಅದರಲ್ಲಿ ಖುಷಿ ಪಟ್ಟರೆ ನಿಮ್ಮದೊಂದು ಶುದ್ಧಾತ್ಮ ಆಗುತ್ತೆ.
ಹಾಂ, ಹೌದು,
ನಾನು ಎಸ್ ಪಿ ಆಗಲಿಲ್ವಲ್ಲ ಅನ್ನೋದಾದರೆ ಇವನ್ ನಿಮಗೆ ಕಂಪೋಸಿಷನ್ ಅವಕಾಶವೂ ಸಿಗಲ್ಲ, ಆಮೇಲೆ ಇರೋದನ್ನು ಕಳ್ಕೊಳ್ಬೇಕಾಗುತ್ತೆ.
ಸಿಗಲ್ಲ. ಹೌದು ಹೌದು ಹೌದು,
ಹಾಂ, ಅದ್ಭುತ ಸರ್. ಅಂದರೆ ನೋಡಿ, ನೀವು ಆಧ್ಯಾತ್ಮಿಕವಾಗಿ ಅದು ಎಷ್ಟು ಆಳಕ್ಕೆ ಹೋದ್ರಿ ಅಂದರೆ, ಮೂರ್ತಿ ಪೂಜೆ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರಿ, ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅನ್ನೋದ್ರ ವಿವರಣೆ ಹೇಳಿದ್ರಿ, ಮತ್ತು ಬೇರೆ ಧರ್ಮದಲ್ಲಿ ನಿರಾಕಾರ ಇರ್ಬೋದು, ಆದರೆ ಅದೂ ತಪ್ಪಲ್ಲ, ಇದೂ ತಪ್ಪಲ್ಲ, ಮೂಲವಾಗಿ ಅದು ನಿರಾಕಾರವೇ ಸತ್ಯ.
ಸತ್ಯ.
ಆದರೆ ಆಕಾರ ಬಂದದ್ದು ಮನುಷ್ಯನ ಮಿತಿಯನ್ನು ನೆನ್ ಗಮನದಲ್ಲಿಟ್ಟುಕೊಂಡು ಅವನಿಗೆ ನಿರಾಕಾರದಲ್ಲೇ ಭಗವಂತನ ಕಾಣೋ ಶಕ್ತಿ ಅಥವಾ ಪ್ರಬುದ್ಧತೆ ಎಲ್ರಿಗೂ ಇರಲ್ಲ.
ಹಾಂ, ಹೌದು, ಇರಲ್ಲ.
ಹಾಗೆ ಈಗ ಮೇಷ್ಟ್ರು ಇಲ್ಲದೆ ಹೋದರೂ ನಾನು ಸೈಲೆಂಟಾಗಿ ಇರಬೇಕು ಅನ್ನೋ ವಿದ್ಯಾರ್ಥಿ ಎಷ್ಟು ಜನ, ಮೇಷ್ಟ್ರು ಒಬ್ಬರು ಇರಲೇಬೇಕಲ್ಲಿ, ಹಂಗಿದ್ದಾಗಲೇ ಕೆಲವೊಬ್ಬರು ವಿದ್ಯಾರ್ಥಿಗಳಿಗೆ ಬುದ್ಧಿ ಬರೋದು.
ಹೌದು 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 ಹೌದು.
So that's great. ಆ ವಿಚಾರದಲ್ಲಿ ನೀವು ತುಂಬ ತಿಳ್ಕೊಂಡಿದ್ದೀರಿ. ಜೊತೆಗೆ ಮುಂದುವರಿತಾ.